ಯಾಕೋ ಬೀರಪ್ಪ ಕುರಿಯಾಗ ಹೋಗಿಲ್ಲನ?
ಇಲ್ರಿ, ಕುರಿ ಇಲ್ಲಿದಾವ್ರಿ ತಳಗ ಮೆಸಾತೀವು.
ಹಾಂ, ಹೇಳಿದವ.
ಇಲ್ಲೇ ತಳಗ ಇದಾವ್ರಿ ವಾರಿಗೆ.
ಹಾಂ, ನೋಡ, ಬೆಳ್ಯಾಕ ಬೆಳ್ಯಾಕ ಹೋದವಲ್ಲಿ ಮತ್ತೆ.
ಏ ಇಲ್ಲ ಇಲ್ಲ, ಬಿಡಾಡ್ರಿ, ಬೆಳೆ ಬಿಡಾಡ್ರಿ, ಬಿಡೋದಿಲ್ರಿ.
ಹಾಂ, ಒಟ ದಂಡಿ ಕೊಟ್ಟ ಹೊಡಿವ್ ನೋಡ ಮತ್ತೆ.
ಆಯ್ತು ತಗೋರಿ, ಹಾಂ.
ಏನ ಗೌಡ್ರು ನೋಡ್ರಿ ಬೈತಾರ ನೋಡ.
ಏ ಇಲ್ಲ ಇಲ್ಲ, ತಳ ಹೋಗ್ಯಾಡ್ರಿ, ಮ್ಯಾಗ ಇದೀವಿ ಗಿಡ.
ಹಾಂ.
ಚಾ ಇನ್ನೂ ಕುದಾಯ್ತೀವಪ್ಪ, ಇನ್ನೂ ಒಲಿ ಹಚ್ಚಿಲ್ಲ.
ಈಗ ಒಲೆ ಒಲೆ ಸಾಗದ ತಾಯಿ ಇಲ್ಲಿ ತಿನ್ನು.
ಅದೇ ಮಾರ ಕಾಡತ್ರಿ ನೀವು ಭಾಳ, ನಮ್ಗದರ ಬಿಡಂಗಿಲ್ಲ ನೀವು ಇಲ್ಲೇ ಅಡ್ಗೆ ತಿನ್ನಾಕ.
ತಾರೋಪ್ಪ.
ಎಲ್ಲಿ ರೀ ಇಲ್ಲೇ ಅಡ್ಗೆ ಇಲ್ರಿ? ನೀವು ಇದ್ಲ್ಯಾ ಊರಾಗ ಹೋಗ್ರಿ, ನಾವು ನಾವು ಕುರಿಯ ಇರ್ತೀವಿ, ನೀವು ಊರಾಗ ಹೋಗ್ರಿ.
ಇರೋದಪ್ಪ, ಕುರಿಯಾರ ಕಡೆ ಇರೋದ, ಕಾರ್ಬಾರ ಕಡೆ ಏನೂ ಇಲ್ಲ. ಇದು ಬರೋಂಗ ಯಾರು ಮನಕಿರಿ ಅದ ನೋಡಿ.
ತಿಲ್ರಿ ನೀವು ಕೊಡ, ನಾರು ಕೊಡ್ತೇನು.
ಕೊಡು ದೇವರಿಸಿ. ಎಟ್ಟಿಟ ಅಡ್ಗೆ ಕೊಡತ್ತೀನೋ ದೇವರಿಸಿ.
ಭಾಳ ಕೊಡಲ್ಲಪ್ಪ, ಅಟ್ಟ ಕೊಡ, ಅಟ್ಟ ತಿನ್ರಿ ನೀವು.
ಇನ್ನೊಂದ್ ಸ್ವಲ್ಪ ಕೊಡು.
ಎಲ್ಲೋಪ್ಪ ಅಡ್ಗೆ ಇಲ್ಲ, ಅಟ್ಟ ಐತೆ. ಊರಾಗ ಹೋಗಿ ಸಿಗಂಗಿಲ್ಲ ನಮ್ಗೆ.
ಕಾರಬಾರ ತಂದು ಕೊಡ್ತಾರ, ಕೊಡು.
ಕಾರ್ಬಾರ ಊರಿಗೆ ಹೋಗ್ಯಾನಪ್ಪ, ನಮ್ಮ ಕಾರ್ಬಾರ ಇಲ್ಲ.
ತಾರ ಇರ್ಲಿ ತಾರೋಪ್ಪ, ತಿನ್ನದ ಬಿಡ್ತಾರೋ.
ಎಲ್ಲೋಪ್ಪ ಒಂದು ಜರ ತಿನ್ರಿ, ಇಟ್ಟೆ ಕೊಡ್ತೇನು. ಇಲ್ಲಿ ಕೊಡ್ರಿ, ಇಲ್ಲಿ ಕೊಡ್ರಿ ಹಂಗಾರ.
ಕಾರ್ಬಾರ ಎಲ್ಲಿಗಿದಾನೋ ಮಾಡ್ತೆ?
ಕಾರ್ಬಾರಿ ಊರಿಗೆ ಹೋಗ್ಯಾನ್ರಿ.
ಹಾಂ, ಯಾವಾಗ ಹೋಗ್ಯಾನ?
ಹೋಗ್ಯಾನ ಮುಂಜಾನೆ.
ಹಾಂ, ದೌಡ್ ಹೋಗ್ಯಾನ?
ದೌಡ್ ಹೋಗ್ಯಾನ, ಜರ ಕೆಲ್ಸ ಇತ್ತು, ಹೋಗ್ಯಾನ.
ಹಾಂ ಹಾಂ. ಕಾರ್ಬಾರ ಎಲ್ಲಿಗಿದಾನೋ ಮಾಡ್ತೆ?
ಕಾರ್ಬಾರಿ ಊರ್ ಕಡೆ ಹೋಗ್ಯಾನ ಹೆಣ್ಣು ನೋಡಕ.
ಯಾರಿಗೋ? ಏನೋ ಮದುವೆ ಆಗಿಲ್ಲ?
ನಂಗನೋಪ್ಪ ಮದುವೆ ಕುರ ಏನೋ ಮದುವೆ ಆಗಿಲ್ಲ. ಕುರಿ ಅಂದ್ರೆ ಇಲ್ಲಿ ಕೊಡಂಗಿಲ್ಲ ಅನ್ನೋದರಪ್ಪ.
ಹಾಂ, ಏನು ಕೂಡ ಏನಾಗಿದೆ?
ಏನಾಗಿದೆ ಆಮಲ್ರಿಪ್ಪ?
ಹಾಂ, ಒಂದು ಇಂಜಿನಿಯರ್ ಪಗಾರ ಇದ್ದಂಗೆ ಐತ್ಲಕ್ಕ ಹೋಗ್ ದಿನ.
ಅವ್ರು ತಿಳಿಯಬೇಕಲ್ಲ, ಕೊಡಗನ್ ಬೇಕು ಬೇಡ.
ಹಾಂ, ಅವ್ರಟ್ಟ ಗ ರೊಕ್ಕ ಗಳಿಸ್ತಾರನ ನೀನು ಹೆಣ್ಣು ಕೊಡಾಕ?
ಅವ್ರಿಗೆ ಕೇ ಗೊತ್ತಾಗ್ಬೇಕಲ್ಲ ಬೇಡದ.
ನೀನು ಸ್ಟೇಟ್ ಬ್ಯಾಂಕ್ ಇದ್ದಂಗೆ ಐತೆ.
ಏತ್ಲ್ಯಾ ಖರೆ ಇಲ್ಲ ಅನ್ನತ್ತಾರಲ್ಲ.
ಬಾರೋ ಸಿದ್ದಾಮನ, ತಂಬಾಕು ತಿನ್ ಬಾ.
ಯಾಕೋ ಬೀರ, ದೂರ ಕುಂತಿರಲ್ಲ ಎಲ್ಲರೂ?
ಬಾ ಬಾ, ತಂಬಾಕು ತಿನ್ ಬಾ.
ಏನು ಮೀಟಿಂಗ್ ನಡೆಸಿದ್ರಲ್ಲ ಎಲ್ಲರೂ?
ನಡೀತ್ರಿ, ಹೆಣ್ಣು ಕೊಡುವಾರಾಗಿದಾರು, ಆ ಕಡೆ ಈ ಕಡೆ ನೋಡಕ್ರಿ.
ಓ, ಯಾರ್ಯಾರು ಮಾರ, ಯಾರಿಗೆ ನೋಡಕುಂಟ್ರಿ?
ಹೆಣ್ಣು ನೋಡಕ್ ಹೋಗ್ಯಾರ್ರಿ.
ಹಾಂ,
ಹೆಣ್ಣು ಕೊಡುವಾರಾಗಿದಾರ ಕುರಿಯಾಗ್ರಿ.
ಹೌದು, ಯಾರಿಗೆ?
ಹಾಂ,
ದ ಇವು ದೇವರಾಜ್ಗೆ?
ಹಂಗನೋಪ್ಪ.
ದೇವ್ರೇಶಿಗೆ ರೀ.
ಹಾಂ, ಯಾರು ಕುರಿ ಅಂದ್ರೆ ಇಲ್ಲ ಅನ್ನತ್ತಾರ್ರಿ.
ಯಾಕೆ, ಏನತ್ತ? ಅವ್ರಪ್ಪ ಇವರು ಯಾರು ಅವ?
ಯಾರು ಅಂಬರ್ರಿ?
ಹಾಂ, ಹೇಳ್ಬೇಕಿಲ್ಲ.
ಇಲ್ಲ ಮೊನ್ನೆ ಹೋಗಿದ್ರು ನೋಡಾಕ, ಇಲ್ಲ ಅಣ್ಣ ಕುರಿ ಇಲ್ಲ ಅನ್ನತ್ತಾರ್ರಿ.
ಹಾಂ, ಅವ್ರಿಗೆ ಹೇಳ್ಬೇಕಿಲ್ಲ, ನಾ ಸ್ಟೇಟ್ ಬ್ಯಾಂಕ್ ಇದ್ದಂಗಂತ ಹೇಳ್ಬೇಕಿಲ್ಲ.
ಆ ಶಾಲಿ ಕಲ್ತೇವ್ ನೌಕರಿ ಹೋಗ್ಬೇಕತ್ತಾರ್ರಿ.
ಒಂಬತ್ತು ನೂರು ಕುರಿ ಅದಾವತ್ತ ಹೇಳ್ಬೇಕಿಲ್ಲ.
ಇದಾವ್ರಿ ಖರೆ, ಅವು ಕಾಣಂಗಿಲ್ರಿ ಅದ. ಅವ್ರು ಕೇಳಂಗಿಲ್ರಿ,
ಕಾಣಂಗಿಲ್ಲ, ಒಂದು ಕುರಿ ಕಿಮ್ಮತ್ತು ಹತ್ತು ಸಾವಿರ ಒಂಬತ್ತು ನೂರು ಲೆಕ್ಕ ಮಾಡ, ಎಷ್ಟು ಪಗಾರ ಅಂತ ನಾನು ಲೆಕ್ಕ ಮಾಡ್ತಾ ಹೇಳ್ಬೇಕಿಲ್ಲ.
ಅವ್ರ ಲೆಕ್ಕ ಹತ್ತಂಗಿಲ್ರಲ್ಲ ಅದ, ಅವ್ರು ವಿಚಾರ ಮಾಡಂಗಿಲ್ರಿ ಅದ.
ಹ್ಞೂ, ನಿನ್ನ ಮಗಳ ಸಾಯು ತನಕ ಕೂತು ತಿಂತಾಳಂತ ಹೇಳ್ಬೇಕಿಲ್ಲ ಆಕಿಗೆ.
ಅವ್ರಿಗೆ ತಿಳಿಬೇಕ್ರಲ್ಲ ಅದ.
ಕರ್ಕೊಂಡು ನಡೀನಿ ನಾನು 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 ಕರ್ಕೊಂಡು ನಡಿ, ಹೋಗೋಣ ಇಲ್ಲಿ.
ಹೋಗೋಣ ಅಲ್ಲಿ. ಆಯ್ತು, ಹೋಗೋಣ.
ಹಾಂ ಬೀರಣ್ಣ, ಈಗ ಇಲ್ಲಿ ಜೋಡ್ಕೊಳ್ಳಾಗ ಒಂದು ಏನೈತೆ, ಆ ಇವ್ರ ಒಂಟುಬಿರಾಗ ಹುಡುಗಿ ಐತೆ ಒಂದ.
ಹಾಂ ರೀ, ಆಯ್ತು ರೀ. ಹಾಂ ರೀ, ಹಾಂ ರೀ.
ಆ ಹುಡುಗಿ ಬಿ ಕಾಮ್ ಓದೈತೆ.
ಹಾಂ ರೀ,
ಹಾಂ ಹಾಂ
ಬಿ ಕಾಮ್ ಮತ್ತೆ ಆ ಕೋರ್ಟ್ನಾಗ ಕರಿ ಕೋಟ್ ಹಾಕೊಂಡು ಕೆಲಸ ಮಾಡ್ತಾರಲ್ಲ,
ಹಾಂ ಹಾಂ ಹಾಂ
ಹಾಂ ಮಾಡ್ತಾರ.
ವಕೀಲ್ಕಿ
ಹಾಂ, ವಕೀಲ್ಗಿರ.
ವಕೀಲ್ಗಿರಿ. ಹ್ಞೂ,
ವಕೀಲ್ಕಿ ಕೋರ್ಸ್ ಮಾಡೋದೈತಿ ಹುಡುಗಿ ಅದು.
ಹಾಂ ರೀ.
ಹೌದು.
ಆ ಹುಡುಗಿ ಏನನ್ನತೈತಿ, ಕುರಿಯಾಗಿದ್ದದ್ದು ಹುಡುಗ ಬೇಕಾದ್ರೆ ನನಗೆ,
ಹಾಂ,
ಹಾಂ ರೀ.
ಕುರಿಯಾಗಿದ್ದವನ ಮಾಡ್ಕೊಳಕ್ಕಿ.
ಆದ್ರೆ ನೋಡಿ ಬರೋಣ್ರಿ.
ಅಮ್ಮ ಹಂಗಾದ್ರೆ ಮತ್ತೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಮುಂದಿನ ವಾರ ಹೋಗೋಣ.
ಹಾಂ, ಹೋಗೋಣ ಹೋಗೋಣಲ್ಲ.
ನೀವು ಒಂದು ಹಾಂ ಯಾಕೋ ದೇವರಾಜ?
ನಾವು ದೇವರೇಶ ಭಾರತಿಗೆ ನೋಡೋಣ್ರಿ. ಏನು
ಹಾಂ, ಆಯ್ತು, ನಡ್ದಿರಲ್ಲ, ಹೋಗೋಣಲ್ಲ.
ಹಾಂ, ಹೇಳು ಹಿರಿಯರಿಗೆ ಮಾತಾಡೋನು.
ಹಾಂ ರೀ. ಆಯ್ತು, ಹೋಗೋಣಲ್ಲ.
ಹಾಂ, ಹೋಗೋಣ ಆತಿಲ್ಲ,
ಆಯ್ತು
ಹಾಂ, ಆಯ್ತು ಆಯ್ತು.
ರಾಜ್ಯ ಮಾಡ ಎಲ್ಲಾರು.
ಆಯ್ತು.
ಬೀರಣ್ಣ, ಈಗ ದೇವರಾಜ್ಗೆ ಕುರಿಯಾಗ ಅದಾನು ಏನು ಕೊಡಂಗಿಲ್ಲ ಅನ್ನತ್ತಾರಲ್ಲೋ.
ಹ್ಞೂ ರೀ. ಹೌದ್ರಿ. ಹಾಂ
ಈಗ ಒಂದು ಐಡಿಯಾ ಐತಿ ಅಂತೇಳಿ, ಬ್ಯೂಟಿ ಪಾರ್ಲರ್ದಾಗ ಹೋದ್ ಬಿಟ್ಟು ಬಿಡೋದು ಅವನ.
ಹಾಂ ರೀ. ಆಯ್ತು ರೀ, ಬಿಡೋಣ್ರಿ.
ಹಾಂ ರೀ.
ಒಳಗೆ ಹಾಕೋದ ಹೊರಗೆ ಹೊಸ ಚಂದ್ರಮಾಗೆ ಬರ್ತಾನೆ ನೀವು ದೇವರಾಜಿಗೆ.
ಹಾಂ, ಆಯ್ತು ಆಯ್ತು ರೀ, ಬಿಡೋಣ್ರಿ. ಹಂಗೆ ಮಾಡೋಣ್ರಿ, ಹಂಗೆ ಮಾಡು.
ಏನು ಕೊಡ್ತಾನೆ ಏನಾಗಿಲ್ಲ.
ಹಾಂ ರೀ.
ಆ ಹುಡುಗಿ ನೀ ಏನು ಮಾಡತ್ತಿ ಅನ್ನೋದು ಕೇಳಂಗಿಲ್ಲ, ಕುರಿಯಾಗ ಅದಿನೂ ಕೇಳಂಗಿಲ್ಲ.
ಹಾಂ. ಹಾಂ ರೀ.
ನಿನ್ನ ಒಳಗೆ ಬ್ಯೂಟಿ ಪಾರ್ಲರ್ದಾಗ ಒಳಗೆ ಕಳ್ಸೋದ, ಹೊರಗಡೆ ಹೊಸ ಚಂದ್ರಮಾಗೆ ಬರ್ತಾನೆ.
ಹಂಗಾದ್ರೆ ಬಿಡೋಣ್ರಿ. ಹ್ಞೂ, ಬಿಡೋಣ್ರಿ ಹಂಗಾದ್ರೆ ಹಂಗಾದ್ರೆ ಬಿಡೋಣ್ರಿ.
ಹಾಂ, ಹಂಗಾದ್ರೆ ನೀ ನಾಳೆ ಏನು ಮಾಡು, ಇದಕ್ಕೆ ಹೋಗೋಣ ರಾಯಬಾಕ್ಕ ಸಂತ್ಯಾಗ ನೀನು ಮೊದಲು ಹೋಗಿ
ಹಾಂ ರೀ. ಹಾಂ, ಹೋಗೋಣ್ರಲ್ಲ.
ಹಾಂ,
ಹೊಸ ಹುಡ್ಡಾನ ಮಾಡ್ಕೊಂಡು ಬರೋಣ ನೀನು.
ಆಯ್ತು ಆಯ್ತು.
ಆಯ್ತು ಆಯ್ತು ರೀ, ಮಾಡೋಣ್ರಿ.
ಅಲ್ಲೇ ಜೋಡ್ಕೊಳ್ಳಿ ಹೋಗೋಣ ಮುಂದೆ
ಹ್ಞೂ,
ಆಯ್ತು, ಹೋಗೋಣ್ರಲ್ಲ.
ಆತಿಲ್ಲ.
ಆಯ್ತು.
ಆಯ್ತು ಆಯ್ತು.
ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾವು ನಮ್ಮೆಲ್ಲ ಸ್ನೇಹಿತರೆಲ್ಲ ಕೂಡಿ, ಇವರೆಲ್ಲ ನಿಪ್ಪಾಣಿಯವರು, ಇವರು ಬೀರಣ್ಣ ಅಂತ ಹೇಳಿ, ಇವರು ದೇವರಾಶಿ ಅಂತ ಹೇಳಿ, ನಾವೆಲ್ಲ ಈ ಉತ್ತರ ಕರ್ನಾಟಕ ಶೈಲಿಯಲ್ಲಿ ವಿಡಿಯೋ ಮಾಡಿ, ಒಂದು ಕಾಮಿಡಿ ವಿಡಿಯೋ ಮಾಡಿ ತಮ್ಮ ಮನೆಯವರಿಗೆ ತಲುಪಿಸ್ತಾ ಇದ್ದೀವಿ. ಆದಷ್ಟು ಬೇಗ ಎಲ್ಲ ನನ್ನ ರೈತ ಬಾಂಧವರೇ ಆಗಲಿ, ಎಲ್ಲ ನನ್ನ ಕಲಾಭಿಮಾನಿಗಳಲ್ಲಿ ಎಲ್ಲರಿಗೂ ವಿನಂತಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಮುಂದೆ ಬೆಳೆಸಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರಲ್ಲಿ ಇದೊಂದು ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.